ಗುರುಭ್ಯೋ ನಮಃ. ನಾನು ನಿಮ್ಮ ಜನಾರ್ದನಾಚಾರ್ಯ ಜ್ಯೋತಿಷಿಗಳು. ಇವತ್ತು ನಾನು ಮಿಥುನ ರಾಶಿಯ ಸೆಪ್ಟೆಂಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಸೆಪ್ಟೆಂಬರ್ ಮಾಸ ಭವಿಷ್ಯ ಅಂತಂದರೆ ಮಿಥುನ ರಾಶಿಯವರಿಗೆ ಚೆನ್ನಾಗಿದೆ, ಅದರಲ್ಲಿ ಯಾವುದೋ ಒಂದು ಕುಂದು ಕೊರತೆ ಇಲ್ಲದಿರುವಂಥದ್ದು. ಸ್ವಲ್ಪ ಗುರು ವಕ್ರಿಯಾಗಿದ್ದಾನೆ, ಹಾಗಂತ ನೀವೇನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಈಗ ನಾನು ಹೇಳಲಿಕ್ಕೆ ಹೊರಟಿರೋದು ಈ ರಾಶಿಯ ಗೋಚಾರ ಫಲ ಮಾತ್ರ. ನಿಮ್ಮ ಮೂಲ ಜಾತಕ ಬೇರೆ ಇರ್ತದೆ. ಮೂಲ ಜಾತಕದಲ್ಲಿ ಗುರು ಚೆನ್ನಾಗಿದ್ದರೆ ನಿಮ್ಮ ಕೆಲಸಕ್ಕೆ ಆಗಲಿ ಯಾವುದೇ ಒಂದು ಶುಭ ಕಾರ್ಯಕ್ಕಾಗಲಿ ಏನೋ ಒಂದು ವಿಘ್ನ ಆಗುವಂಥದ್ದಿಲ್ಲ. ಇದೇ ಪ್ರಕಾರವಾಗಿ ಕನ್ಯಾ ರಾಶಿಗೆ ಸೂರ್ಯನ ಪ್ರವೇಶ, ತುಲಾ ರಾಶಿಗೆ ಶುಕ್ರನ ಪ್ರವೇಶ, ಕನ್ಯಾ ರಾಶಿಗೆ ಮತ್ತು ಬುಧನ ಪ್ರವೇಶ, ಇದೆಲ್ಲ ಒಂದು ಒಳ್ಳೆಯ ಯೋಗಕಾರಕವಾಗಿರುವಂತಹ ಒಂದು ಬದಲಾವಣೆಗಳು. ಸ್ವಲ್ಪ ಈ ಗ್ರಹಗತಿಗಳು ಅಂತಂದಮೇಲೆ ಸ್ವಲ್ಪ ಏರು ಇಳಿತ ಇದ್ದೇ ಇರ್ತದೆ, ಸ್ವಲ್ಪ ಇಳಿಮುಖವಾಗಿದೆ. ಹಾಗಂತ ಏನು ಭಯಪಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ರಾಶ್ಯಾಧಿಪತಿ ಬಂದು ಬುಧ. ಈ ರಾಶ್ಯಾಧಿಪತಿಯಿಂದ ನಿಮಗೆ ಒಂಥರ ಶಕ್ತಿ ಹೆಚ್ಚಾಗುವಂಥದ್ದು. ಒಂದು ಅರವತ್ತು ಪರ್ಸೆಂಟೇಜಿಂದ ಎಂಬತ್ತು ಪರ್ಸೆಂಟೇಜ್ವರೆಗೂ ಸಕ್ಸಸ್ ರೇಟು ನಿಮಗೆ ಇಪ್ಪತ್ತ್ಮೂರರ ತಾರೀಕುವರೆಗೂ ಕಾಣ್ಬೋದು. ಬುಧನಿಂದ ನಿಮಗೆ ಸುಖ, ಯೋಗ ಪ್ರಾಪ್ತಿಯಾಗುವಂಥದ್ದು, ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ಅತ್ಯುತ್ತಮವಾದಂಥ ಒಂದು ಬೆಳವಣಿಗೆ. ಯಾವುದೇ ಒಂದು ಸುಖ ಆಗಿರಲಿ, ಯೋಗ ಪ್ರಾಪ್ತಿ, ವಿದ್ಯಾರ್ಥಿಗಳಿಗೆ ಅನುಕೂಲ ಅಂತಂದ್ರೂ ನಿಮ್ಮ ಪ್ರಯತ್ನ ಯಾವಾಗಲೂ ಸದಾ ಇದ್ದೇ ಇರಬೇಕು. ನಾವು ಪ್ರಯತ್ನ ಮಾಡಿದ್ರೆ ಮಾತ್ರ ಯಾವುದೇ ಒಂದು ಗ್ರಹ ಆಗಿರಲಿ, ಯಾವುದೇ ಒಂದು ಭಗವಂತವಾಗಿರಲಿ, ಅದಕ್ಕೆ ಫಲವನ್ನು ಕೊಡುವಂಥದ್ದು. ನಾವು ಪ್ರಯತ್ನನೇ ಮಾಡದೆ ಗ್ರಹಗತಿಗಳು ಚೆನ್ನಾಗಿದೆ ಅಂತ ಮನೇಲಿ ಕೂತ್ಕೊಂಡ್ರೆ ಅದು ಯಾವುದನ್ನು ಕೂಡ ಕೈಗೆಟ್ಕುವಂಥದ್ದು ಅಲ್ಲ. ನಿಮ್ಮ ಪ್ರಯತ್ನ ಒಂದಿದ್ದರೆ ಇದಕ್ಕೆ ಗ್ರಹಗಳು ಸಹ ನಿಮಗೆ ಒಂದು ಸಾಥ್ ಕೊಡ್ತದೆ, ನಿಮ್ಮ ಜೊತೆಯಾಗಿ ನಿಂತ್ಕೊಳ್ತದೆ. ಹಾಗಾಗಿ ನಿಮ್ಮ ಪ್ರಯತ್ನ ಖಂಡಿತ ಬೇಕೇ ಬೇಕು. ವಿದೇಶದಲ್ಲಿ ವ್ಯಾಸಂಗ ಮಾಡಲು ಇಚ್ಛಿಸುವ ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ಫಲವನ್ನು ಕೊಡುವಂಥದ್ದು. ಯಾಕಂತಂದರೆ ಕೆಲವೊಬ್ಬರು ಬೇರೆ ಬೇರೆ ದೇಶಕ್ಕೆ ಹೋಗಿ ಇಂಜಿನಿಯರಿಂಗ್ ಮಾಡುವಂಥವ್ರು, ಅಥವಾ ಒಂದು ಎಮ್ ಬಿ ಬಿ ಎಸ್ ಮಾಡುವವರು, ಅಥವಾ ಯಾವುದೇ ಒಂದು ಮಾಸ್ಟರ್ ಡಿಗ್ರಿ ಮಾಡುವವರು ಅಂಥವ್ರಿಗೆ ಬಹಳ ಅನುಕೂಲವಾಗಿದೆ. ಟೋಟಲಿ ಓವರಾಲ್ ಬಂದು ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾಗಿದೆ. ಹಾಗಾಗಿ ನಿಮ್ಮ ಎಫರ್ಟು ತುಂಬ ಇರಬೇಕು. ಓದಿನ ಕಡೆಗೆ ತಾವು ಗಮನ ಕೊಟ್ಟರೆ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನದು ಒಂದು ಫಲಿತಾಂಶವನ್ನು ಇಲ್ಲಿ ತಾವು ನಿರೀಕ್ಷೆ ಮಾಡಬಹುದು. ಅದಕ್ಕೆ ನಿಮ್ಮ ಎಫರ್ಟು ಕೂಡ ಇರಲಿ. ಗ್ರಹಗತಿಗಳು ಈ ಮಿಥುನ ರಾಶಿಯವರಿಗಂತೂ ತುಂಬ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ಉತ್ತಮ ಫಲ. ಈ ಮಿಥುನ ರಾಶಿಯ ವ್ಯಾಪಾರಿಗಳೇನಿದಾರಲ್ಲ, ಇಷ್ಟು ದಿನ ಏನು ವ್ಯಾಪಾರ ಅಷ್ಟೋ ಇಷ್ಟೋ ಅಷ್ಟೋ ಇಷ್ಟೋ ಒಂದು ಎವರೇಜಾಗಿ ನಡ್ಕೊಂಡು ಹೋಗ್ತಾ ಇರುವಂಥವ್ರಿಗೆ ಈ ಮಾಸದಲ್ಲಿ ನೀವು ಅಂದುಕೊಂಡಿದ್ದಕ್ಕಿಂತ ಜಾಸ್ತಿಯಾಗಿಯೇ ಲಾಭ ತಂದು ಕೊಡುವಂಥದ್ದು. ಇದು ನೆನ್ಪಿಟ್ಕೋಬೇಕು. ವ್ಯಾಪಾರಿಗಳಿಗೆ ಅತ್ಯುತ್ತಮ ಫಲ. ನೀವು ನಿರೀಕ್ಷೆನೂ ಮಾಡಿರೋದಿಲ್ಲ ಅಂಥದ್ದೊಂದು ವ್ಯಾಪಾರ ವಹಿವಾಟುಗಳು ಈ ಮಾಸದಲ್ಲಿ ನಡೆಯುವಂಥದ್ದು. ಅದೇ ರೀತಿಯಾಗಿ ಶುಕ್ರ ಸ್ವಲ್ಪ ನೀಚನಾಗಿದ್ದಾನೆ. ಶುಕ್ರ ನೀಚನಾಗಿರೋದ್ರಿಂದ ಎಚ್ಚರಿಕೆ ವಹಿಸಬೇಕಾದವರು ಅಂತಂದರೆ ವಾಹನ ಸವಾರರು, ಚಾಲಕರು. ಯಾವುದೇ ಒಂದು ವಾಹನ ಚಾಲಕರು ಬಂದರು, ಇವನ್ ಕಾರು, ಕ್ಯಾಬು, ಬಸ್ಸು ಎಲ್ಲನೂ ಬಂತು. ಹಾಗೆ ಬ್ಯೂಟಿಷಿಯನ್ಸು, ಸಿನಿಮಾ ಫೀಲ್ಡಲ್ಲಿ ಕೆಲಸ ಮಾಡುವವರು, ಆರ್ಕಿಟೆಕ್ಟು, ಅವರಿಗೆಲ್ಲ ಹದಿನೆಂಟನೇ ತಾರೀಕುವರೆಗೂ ಸಾಧಾರಣವಾಗಿರ್ತದೆ. ಆದರೆ ಇಲ್ಲೇ ಇರೋದು ಟ್ವಿಸ್ಟು ನಿಮಗೆ, ಹದಿನೆಂಟನೇ ತಾರೀಕು ನಂತರ ಶುಕ್ರ ನಿಮಗೆ ಯೋಗಕಾರಕನಾಗ್ತಾನೆ. ಇವಾಗೇನು ನಾನು ನಿಮ್ಗೆ ಸಾಧಾರಣ ಅಂತ ಹೇಳಿದ್ನಲ್ಲ, ಅದೆಲ್ಲ ನಿಮಗೆ ರಿವರ್ಸ್ ಆಗ್ತದೆ. ಸಾಧಾರಣ ಇರುವಂಥದ್ದು ಅತ್ಯುತ್ತಮ ಸ್ಥಾನಕ್ಕೆ ಹೋಗ್ತದೆ. ಲಾಭ ಮತ್ತು ಶುಭ ಫಲ ನೀವು ನಿರೀಕ್ಷೆ ಮಾಡಿದ್ಕಿಂತ ಹೆಚ್ಚಿನದಾಗಿ ಇಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥದ್ದು ನೀವು. ಅದೇ ರೀತಿಯಾಗಿ ಹದಿನೆಂಟನೇ ತಾರೀಕು ನಂತರ ನಿಮಗೆ ಸ್ತ್ರೀಯರಿಗೆ ವಿಶೇಷವಾದ ಲಾಭ, ಅನುಕೂಲ, ಸಂತೋಷ ಬುಧಗ್ರಹದಿಂದ ಒದಗಲಿದೆ. ಸ್ತ್ರೀಯರು ಅಂತಂದರೆ ಗೃಹಿಣಿಯರು ಬಂದರು, ವರ್ಕ್ ಮಾಡುವಂಥ ಮಹಿಳೆಯರು ಬಂದರು, ಅಥವಾ ಟೀಚರ್ಸ್ ಆಗಿರಲಿ, ಇಂಜಿನಿಯರ್ಸ್ ಆಗಿರಲಿ, ಡಾಕ್ಟರ್ಸ್ ಆಗಿರಲಿ, ಯಾವುದೇ ಒಂದು ಲೇಡೀಸ್ ಅಥವಾ ಹೌಸ್ ವೈಫ್ ಆಗಿರಲಿ, ಅವರಿಗೆಲ್ಲ ತುಂಬ ಶುಭಕಾರಕವಾಗಿರುವಂಥದ್ದು. ಈ ಮಾಸ ನೀವು ನಿಮ್ಮ ಏನೇನು ನಿಮ್ಮ ವೃತ್ತಿ ಜೀವನದಲ್ಲಿ ಯಾವ್ಯಾವ ಕೆಲಸ ಮಾಡ್ತಾಯಿದ್ದೀರೋ ಎಲ್ಲರೂ ಸ್ವಲ್ಪ ಎಫರ್ಟ್ ಇರಲಿ, ತುಂಬ ಚೆನ್ನಾಗಿ ಕೈಗೂಡುವಂಥದ್ದು. ಸೂರ್ಯನ ಒಂದು ಪ್ರವೇಶದಿಂದ ನಿಮಗೆ ಧೈರ್ಯ ಹೆಚ್ಚಾಗ್ತದೆ, ಶತ್ರುಬಾಧೆ ನಿವಾರಣೆ ಆಗ್ತದೆ. ನಿಮ್ಮ ಧೈರ್ಯನೇ ನಿಮಗೆ ಒಂದು ದಾರಿ ತೋರಿಸುವಂಥದ್ದು. ಈ ಮಾಸದಲ್ಲಿ ಏನು ನಿಮ್ಮೊಳಗಡೆ ಏನು ಕರೇಜ್ ಅಂತ ಏನು ಹೇಳ್ತೀರಾ, ನಿಮ್ಮಲ್ಲಿ ಏನು will power ಏನಿದೆ, ಆ ವಿಲ್ ಪವರೇ ಬಂದುಬಿಟ್ಟು ನಿಮಗೊಂದು ಗೈಡ್ ಮಾಡ್ಕೊಂಡು ಕರ್ಕೊಂಡು ಹೋಗುವಂಥದ್ದು. ಸೊ ಬುಧನ ಯೋಗನೂ ಇದೆ ಇಪ್ಪತ್ತ್ಮೂರರಿಂದ, ಆಮೇಲೆ ಸೂರ್ಯನ ಯೋಗನೂ ಇದೆ. ಏನಾಗ್ತದೆ, ಆದಿತ್ಯ ಮತ್ತು ಬುಧ ಎರಡೂ ಸೇರಿದರೆ ಬುಧಾದಿತ್ಯ ಯೋಗ ಖಂಡಿತವಾಗ್ಲೂ ನಿಮಗೆ ಬರಲಿದೆ. ಇಪ್ಪತ್ತ್ಮೂರನೇ ತಾರೀಕು ನೆನ್ಪಿಟ್ಕೊಳ್ಳಿ. ತುಂಬ ಅಭಿವೃದ್ಧಿ ಹೊಂದ್ತೀರಾ. ನೀವು ಮಾಡುವಂಥ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಗೌರ್ಮೆಂಟ್ ಜಾಬಲ್ಲಿದ್ದವರಾಗಿರ್ಬೋದು, I T I T ಫೀಲ್ಡಲ್ಲಿದ್ದವರಾಗಿರ್ಬೋದು, ವಿಶೇಷವಾಗಿ ನಮ್ಮ ರೈತರಿಗೆ, ವ್ಯಾಪಾರಿಗಳಿಗೆ ಎಲ್ಲರಿಗೂ ಅತ್ಯುತ್ತಮವಾದಂತಹ ಒಂದು ಮಾಸವಾಗಿ ಪರಿಣಾಮಗೊಳ್ಳಲಿದೆ. ಆದರೆ ಇದರ ಮಧ್ಯೆ ನಾನು ನಿಮ್ಗೆ ಹೇಳಬೇಕಾಗಿರುವಂಥದ್ದು ಏನಂತಂದರೆ, ನಿಮ್ಮ ಹತ್ರ ಎಲ್ಲನೂ ಇರ್ತದೆ ಇಲ್ಲಿ ತನಕ, ಆದರೆ ಅನುಭವಿಸಲಿಕ್ಕೆ ಆಗ್ತಾ ಇರೋದಿಲ್ಲ. ಯಾಕಂತಂದರೆ ಟ್ಯಾಲೆಂಟ್ ಇದ್ದವನಿಗೆ ಪ್ರತಿಯೊಬ್ಬರಿಗೂ ನಮ್ಮ ದೇಶದಲ್ಲಾಗಲಿ ಯಾವುದೇ ಒಂದು ದೇಶದಲ್ಲಾಗಲಿ ಪ್ಲ್ಯಾಟ್ಫಾರ್ಮ್ ಸಿಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ತುಂಬ ಚೆನ್ನಾಗಿ ಡಾನ್ಸ್ ಮಾಡ್ತಾ ಇರ್ತಾನೆ ಒಬ್ಬ ಹುಡುಗ, ಬಟ್ ಅವನಿಗೊಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿರೋದಿಲ್ಲ, ಒದ್ದಾಡ್ತಿರ್ತಾನೆ, ನನ್ನ ಹತ್ರ ಟ್ಯಾಲೆಂಟ್ ಇದೆ ಅಂದ್ಕೊಂಡು ಎಲ್ಲೆಲ್ಲೋ ಎಲ್ಲೆಲ್ಲೋ ಕಸರತ್ತು ಮಾಡ್ತಾನೆ, ಆಗೋದಿಲ್ಲ. ಅದೇ ರೀತಿಯಾಗಿ ಈ ಮಿಥುನ ರಾಶಿಯವ್ರ ಹತ್ರ ಎಲ್ಲನೂ ಇರ್ತದೆ, ಬಟ್ ಅವರಿಗೆ ಅದನ್ನು ಬಳಸ್ಕೊಳ್ಳೋಕೆ ಆಗ್ತಾ ಇರೋದಿಲ್ಲ. ಅದಕ್ಕೇ ಈ ಮಾಸದಲ್ಲಿ ಅದಕ್ಕೆಲ್ಲ ಸ್ವಲ್ಪ ಬ್ರೇಕ್ ಬೀಳ್ತದೆ. ನೀವು ನೀವು ಅಂದ್ಕೊಂಡಂಗೆ ಜೀವನ ಮಾಡ್ಬೋದು, ನೀವು ಅಂದ್ಕೊಂಡಂಗೆ ಬದುಕ್ಬೋದು. ಇದು ಇಷ್ಟು ದಿನ ಏನು ಕಷ್ಟಪಟ್ಟಿದ್ರಿ ಅದರಿಂದ ಒಂದು ಸೆವೆಂಟಿ ಪರ್ಸೆಂಟೇಜು ಮುಕ್ತಿ. ಈ ಸೆವೆಂಟಿ ಪರ್ಸೆಂಟೇಜ್ ಯಾಕೆ ಅಂತಂದರೆ, ಹಂಡ್ರೆಡ್ ಯಾಕಿಲ್ಲ ಗುರುಗಳೇ ಅಂತ ಕೇಳ್ಬೋದು ನೀವು. ಹಂಡ್ರೆಡ್ ಯಾಕಿಲ್ಲ ಅಂತಂದರೆ, ಗುರು ಸ್ವಲ್ಪ ವಕ್ರಿಯಾಗಿರೋದ್ರಿಂದ ಸ್ವಲ್ಪ ನಿಮ್ಮ ಕೆಲಸದಲ್ಲೆಲ್ಲ ಕುಂಠಿತವಾಗುವಂಥದ್ದು. ಗುರು ಹನ್ನೆರಡನೇ ಮನೇಲಿದ್ದಾನಲ್ವ, ಸೊ ವ್ಯಯಸ್ಥಾನ ಆಗಿರೋದ್ರಿಂದ ಸ್ವಲ್ಪ ನಿಮ್ಮ ಕೆಲಸಗಳಲ್ಲಿ ತೊಡಕು ಜಾಸ್ತಿ ಆಗಿರುವಂಥದ್ದು. ಶುಭ ಶುಭ ಕಾರ್ಯ ಮಾಡುವವರು ಅಥವಾ ಒಂದು ಗೃಹ ಪ್ರವೇಶ ಆಗಿರಲಿ, ಮದುವೆ ಆಗಿರಲಿ, ಯಾವುದೇ ಇತರೆ ಇತರೆ ಶುಭ ಕಾರ್ಯ ಮಾಡೋರಿಗೆ ಸ್ವಲ್ಪ ವಿಳಂಬ ಆಗ್ತದೆ. ವಿಳಂಬ ಅಂದರೆ ಲೇಟ್ ಆಗ್ತದೆ, ಮಾಡಲಿಕ್ಕೆ ಆಗೋದಿಲ್ಲ ಅಂತಲ್ಲ, ಸ್ವಲ್ಪ ಲೇಟ್ ಆಗ್ತದೆ. ಆದರೆ ನಾನು ಹೇಳ್ತಾ ಇರುವಂಥದ್ದು ಈ ರಾಶಿಯ ಗೋಚಾರ ಫಲನ ನಾನು ಹೇಳ್ತಾ ಇರೋದು ನಿಮಗೆ. ಕೆಲವೊಬ್ರದ್ದು ಮೂಲ ಜಾತಕದಲ್ಲಿ ಗುರು ಚೆನ್ನಾಗಿದ್ದರೆ ಅಂಥವರಿಗೆ ಇದು ಅನ್ವಯಿಸೋದಿಲ್ಲ, ಎಲ್ಲನೂ ಯಾವುದೂ ಕುಂಠಿತನೇ ಆಗೋದಿಲ್ಲ. ನೀವೇನು ಅಂದ್ಕೊಂಡಿದ್ದೀರೋ ಅದೇ ರೀತಿಯಾಗಿ ಈ ಬುಧಾದಿತ್ಯ ಯೋಗದ ಸಮೇತವಾಗಿ ಗುರುನೂ ಕೂಡ ನಿಮಗೆ ಒಳ್ಳೆ ಫಲವನ್ನು ಕೊಡುವಂಥದ್ದು. ಹಾಗಾಗಿ ನುರಿತ ಜ್ಯೋತಿಷ್ಯಗಳಿಗೆ ನಿಮ್ಮ ಮೂಲ ಜಾತಕವನ್ನು ಒಂದ್ಸರಿ ತೋರಿಸಿ ಅವರ ಒಂದು ಸಲಹೆ ಪಡ್ಕೊಂಡು ಈ ಶುಭ ಕಾರ್ಯ ಮಾಡೋರಾಗಿರಲಿ, ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟಪ್ ಮಾಡೋರಿರಲಿ, ಅಥವಾ ಯಾವುದೇ ಒಂದು ಹೊಸದಾಗಿ ಒಂದು ಕಿರಾಣಿ ಅಂಗಡಿ ಓಪನ್ ಮಾಡಬೇಕು ಅಥವಾ ಮೆಡಿಕಲ್ ಶಾಪ್ ಓಪನ್ ಮಾಡಬೇಕು ಅಂತ ಹೇಳೋರು, ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ, ಶುಭ ಕಾರ್ಯ ಆಗಿರಲಿ, ನೀವು ಆ ಜಾತಕನ ತೋರಿಸಿ. ಎಂಟು ಮತ್ತು ಒಂಬತ್ತನೇ ಸ್ಥಾನದಲ್ಲಿ ಶನಿ ಇರೋದ್ರಿಂದ ಯಾವುದೋ ದೋಷ ಅಂತೂ ಕಾಣ್ತಾ ಇಲ್ಲ ನನಗಿಲ್ಲಿ. ಶನಿಯಿಂದ ವಿಶೇಷ ಫಲನೇ ಇದೆ ಬಿಟ್ಟರೆ ಮತ್ತೆ ಯಾವುದು ದೋಷ ಅಂತೂ ಇಲ್ಲ. ಉದ್ಯೋಗ ಆಗಿರಲಿ, ವ್ಯವಹಾರ ಆಗಿರಲಿ, ನೀವು ಮಾಡುವಂಥ ಒಂದು ಬೇರೆ ಕಂಪ್ನೀಲಿ ಕೆಲಸ ಮಾಡುವಂಥವ್ರಾಗಿರಲಿ, ಅವರಿಗೆಲ್ಲ ಒಳ್ಳೆಯ ಶುಭ ಫಲನೇ ಇದೆ. ಆ್ಯಕ್ಚುಲಿ ಶನಿ ಬಂದು ಕರ್ಮ, ಕರ್ಮಾದಿತ್ಯ ಅವನು. ಯಾಕಂತಂದರೆ ಕರ್ಮಗಳಿಗೆ ಅಧಿಪತಿ. ಹ್ಞೂ ಒಳ್ಳೆ ಕೆಲಸ ಮಾಡೋರಿಗೆ ಶನಿ ಯಾವತ್ತೂ ಬಿಟ್ಟುಕೊಟ್ಟಿದ್ದಿಲ್ಲ, ಒಳ್ಳೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾನೆ. ಅದೇ ರೀತಿಯಾಗಿ ಈ ಎಂಪ್ಲಾಯಿಗಳಿಗೆ, ಇನ್ನಿತರೆ ವ್ಯಕ್ತಿಗಳಿಗೆ, ಯಾರೇ ಒಂದು ಉದ್ಯೋಗದಲ್ಲಿದ್ದವರಿಗೆ, ಬಿಸ್ನೆಸ್ ಫೀಲ್ಡಲ್ಲಾಗಲಿ ಯಾವುದೇ ಒಂದು ಫೀಲ್ಡಲ್ಲಿದ್ದವರಿಗೂ ಕೂಡ ಶನಿಯಿಂದ ಉತ್ತಮವಾದಂತಹ ಫಲ ಸಿಗದಿದೆ. ಕುಜನ ದೃಷ್ಟಿ ಕೂಡ ಚೆನ್ನಾಗಿಯೇ ಇದೆ, ಅದೇನು ತೊಂದರೆ ಇಲ್ಲ. ಕುಜನಿಂದನೂ ಒಳ್ಳೆಯದೊಂದು ಲಾಭನೇ ಇದೆ ಬಿಟ್ಟರೆ ಯಾವುದೋ ಒಂದು ಕೆಟ್ಟ ದೃಷ್ಟಿ ಅಂತೂ ಇಲ್ಲವೇ ಇಲ್ಲ. ಈ ಕೆಲವೊಬ್ಬರು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಲೋನ್ ಅಪ್ಲೈ ಮಾಡಿರ್ತೀರ, ಅಥವಾ ಬ್ಯಾಂಕಿಗೆ ಅಲ್ದಾಟ ಮಾಡಿ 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 ಸುಸ್ತಾಗಿರ್ತೀರ, ಅಂಥವರಿಗೆ ಈ ಮಾಸದಲ್ಲಿ ಲೋನ್ ಆಗುವಂಥ ಸಾಧ್ಯತೆ ಇದೆ. ಲೋನ್ ಆಗುವಂಥ ಸಾಧ್ಯತೆ ಇದೆ. ಆರ್ಥಿಕ ಕಷ್ಟ ಅಷ್ಟೊಂದು ಈ ಮಂತಲ್ಲಿ ನಿಮಗೆ ಬರೋದಿಲ್ಲ. ಈ ಹಣಕಾಸಿನ ಸಮಸ್ಯೆ ಅಷ್ಟೊಂದು ಬರೋದಿಲ್ಲ. ಯಾವುದೋ ಒಂದೊಂದು ಮೂಲೆಯಿಂದ ಅಥವಾ ಯಾವುದೋ ಒಂದು ಮೂಲದಿಂದ ನಿಮಗೆ ಇಲ್ಲಿ ಧನಾಗಮನವಾಗುವಂಥದ್ದು ನನಗೆ ಕಾಣ್ತಾ ಇದೆ. ಹಾಗಾಗಿ ಆರ್ಥಿಕ ಸಂಕಷ್ಟ ಅಷ್ಟೊಂದು ಕಾಣೋದಿಲ್ಲ. ಆದರೆ ಇನ್ನೊಂದು, ನಿಮ್ಮದು ಮನಸ್ಸು ಮಾತ್ರ ಸ್ವಲ್ಪ ಗಲಿಬಿಲಿಯಾಗಿ ಇರ್ತದೆ, ಕನ್ಫ್ಯೂಷನಲ್ಲೇ ಇರ್ತೀರ. ಆ ಕಡೆ ಸ್ವಲ್ಪ, ಈ ಕಡೆ ಸ್ವಲ್ಪ. ಈಗ ಒಂದು ವಾಡಿಕೆ ಭಾಷೆಯಲ್ಲಿ ಹೇಳ್ತಾರಲ್ಲ, ಎರಡು ದೋಣಿಯಲ್ಲಿ ಕಾಲಿಟ್ಕೊಂಡು ಕೆಲಸ ಮಾಡ್ತಾನೆ ಅವನು ಅಂದ್ಕೊಂಡು, ಆ ಥರ ಎರಡು ದೋಣಿ ಮೇಲೆ ಕಾಲಿಡೋದಕ್ಕೆ ಒಂದು ಮನಸ್ಸು ಹೇಳ್ತಾ ಇರ್ತದೆ. ಬಟ್ ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸನ್ನು ನೀವು ಕಟ್ಟಾಕ್ಕೊಳ್ಳಿ. ಅಂದರೆ ನಿಮ್ಮ ಮನಸ್ಸು ಒಂದು ಸ್ಟೇಬಲ್ ಆಗಿದ್ದರೆ ಯಾವುದೇ ಮಾಡ್ಬೋದು. ನಮ್ಮ ಮನಸ್ಸಿನ ಮುಂದೆ ಮತ್ತು ಯಾವುದೂ ಇಲ್ಲ. ನಮ್ಮ ಮನಸ್ಸು ಸ್ಥಿರವಾಗಿದ್ದರೆ ನಾವು ಬೇಕಾದ್ರೆ ಹಿಮಾಲಯ ಗುಡ್ಡನೂ ಇರ್ಬೋದು ಅಥವಾ ತಪಸ್ಸು ಮಾಡಿ ಗಂಗೆಯನ್ನು ತರ್ಬೋದು. ಮನಸ್ಸು ಮುಖ್ಯ. ಅದಕ್ಕೇ ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಳಿ. ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋರು, ಅದು ಗ ಅದು ಲೇಡೀಸೇ ಇರ್ಬೋದು ಅಥವಾ ಜೆಂಟ್ಸೇ ಇರ್ಬೋದು, ವೃತ್ತಿಯಲ್ಲಿ ಪ್ರಮೋಷನ್ ಆಗುವಂಥ ಸಾಧ್ಯತೆ ಇದೆ. ನಿಮಗೆ ಪ್ರಮೋಷನ್ ಆಗುವಂಥ ಸಾಧ್ಯತೆ ಇದೆ. ಇಲ್ಲ ನಿಮ್ಮ ಜಾಬ್ ಬದಲಾವಣೆ ಆಗುವಂಥದ್ದು ಆಗ್ತದೆ. ಜಾಬ್ ಬದಲಾವಣೆ ಆಗಬೇಕಾದ್ರೆ ನೀವು ಒಂದು ರಿಸೈನ್ ಮಾಡೋ ಟೈಮಲ್ಲಿ ನಿಮಗೆ ಇನ್ನೊಂದು ಹತ್ತು ಸಾವಿರ ಕೊಡ್ತೀನಿ ನಾನು, ಇಲ್ಲೇ ಕಂಟಿನ್ಯೂ ಮಾಡು ಅಂದ್ಕೊಂಡು ಹೇಳುವಂಥ ಆಫರು ನೀವು ಪ್ರೆಸೆಂಟ್ ಕೆಲಸ ಮಾಡ್ತಿರುವಂಥ ಕಂಪ್ನಿಯಿಂದ ಬರ್ಬೋದು. ಇದರಲ್ಲಿ ಏನು ಸಂದೇಹ ಇಲ್ಲ. ಹಾಗಾಗಿ ವೃತ್ತಿ ಬದಲಾವಣೆ ಸಾಧ್ಯತೆ ತುಂಬ ಇದೆ. ಹೊಸ ಹೊಸ ಪ್ರಾಜೆಕ್ಟ್ಗಳು ನಿಮ್ಗೆ ಬರ್ತದೆ. ಸಾಫ್ಟ್ವೇರ್ ಫೀಲ್ಡಲ್ಲಿ ಕೆಲಸ ಮಾಡೋರಾಗಿರಲಿ ಅಥವಾ ಒಂದು ಇಂಜಿನಿಯರಿಂಗ್ ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ ಹೊಸ ಹೊಸ ಪ್ರಾಜೆಕ್ಟನ್ನು ಬರ್ತದೆ. ಆ ಪ್ರಾಜೆಕ್ಟ್ ಏನಾಗಿರ್ತದೆ ಕೇಳಿದ್ರೆ ಅದು ನಿಮ್ಗೊಂದು ಸ್ವಲ್ಪ ಚಾಲೆಂಜಿಂಗ್ ಆಗಿರುವಂಥ ಪ್ರಾಜೆಕ್ಟೇ ಬರ್ಬೋದು ಈ ಮಂತಲ್ಲಿ. ಒಂದು ಕೆಲಸ ಮಾಡಿ ಮಿಥುನ ರಾಶಿಯವರು, ಏನೇ ಪ್ರಾಜೆಕ್ಟ್ ಬಂದ್ರೂ ಪಿತೃಪಕ್ಷದ ಒಳಗಡೆ ಆ ಪ್ರಾಜೆಕ್ಟ್ನ ರೆಡಿ ಮಾಡಿ ಪಿತೃಪಕ್ಷ ಆಗಿದ ನಂತರ ಅದನ್ನು ನೀವು ಶುರು ಮಾಡ್ಕೊಳ್ಳೋದು ಒಳ್ಳೆಯದು. ಪಿತೃಪಕ್ಷದಲ್ಲಿ ಅಷ್ಟೊಂದು ಏನು ಶುಭಕಾರಕವಾದಂಥದ್ದಲ್ಲ ನನ್ನ ಅನಿಸಿಕೆ ಇದು. ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಹೇಳ್ತಾ ಇರೋದು ನಿಮಗೆ. ಅದಕ್ಕೆ ಅದರ ಒಳಗಡೆಗೆ ನಿಮ್ಮ ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಿ ಇಟ್ಕೊಳ್ಳಿ. ಅದರ ನಂತರ ಪಿತೃಪಕ್ಷದ ನಂತರ ಅದನ್ನು ಶುರು ಮಾಡ್ಕೊಳ್ಳಿ. ತುಂಬ ಶುಭ ಫಲವನ್ನು ಕೊಡುವಂಥದ್ದು. ಹಾಗೆ ಈ ಕಡೆ ಆರೋಗ್ಯ ವಿಚಾರಕ್ಕೆ ಬಂದರೆ ನಿಮ್ಮ ತಂದೆ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಾಣ್ಬೋದು. ಹಾಗಾಗಿ ಸ್ವಲ್ಪ ತಂದೆ ತಾಯಿಯ ಆರೋಗ್ಯದ ಕಡೆಗೆ ಗಮನ ಕೊಡಿ. ಹಾಗೂ ನೀವು ಮಾಡುವಂಥ ಕೆಲಸದ ಮೇಲೂ ಕೂಡ ಅಷ್ಟೇ ಗಮನ ಕೊಟ್ಟು ಮಾಡಿದರೆ ಈ ತಿಂಗಳು ನೀವು ಅಂದುಕೊಂಡಿರೋದಕ್ಕಿಂತ ಡಬ್ಬಲ್ ಧನಲಾಭ, ಒಂದು ಶುಭ ಫಲ ಎಲ್ಲನೂ ಸಿಗುವಂಥದ್ದು. ಹಾಗಾಗಿ ಬರ್ತಾ ಇರುವಂಥ ಗಣೇಶ ಹಬ್ಬಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ ಗೌರಿ ಗಣೇಶ ನಿಮಗೆಲ್ಲರೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಸರ್ವೇ ಜನ ಸುಖಿನೋ ಭವಂತು.